ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಹಿರಿಯ ನಾಯಕರು ಮತ್ತು ಕಾರ್ಯಕರ್ತರ ಒತ್ತಡದ ಮೇಲೆ ಕನಕಪುರ ನಿರ್ದೇಶ್ ಪ್ರಸ್ಥಾನಕ್ಕೆ ಬೆಂಗಳೂರು ಕುಟುಂಬದ ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಮುಖಂಡರು ತೀರ್ಮಾನ ಮಾಡಿದ್ರೆ ಅದರಂತೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅರ್ಜಿಯನ್ನು ಕಲಿತು ಮಾಡ್ತಾ ಇದ್ದಾರೆ ಲೋಕಸಭೆ ಪೀರಿಯಡ್ ಮುಗಿತ ಸರ್ ಈಗ ಈಗಲೂ ನನ್ನ ಮೂಡೂರು ಅಷ್ಟಲ್ಲೇ ಇದೆ ಎಷ್ಟಲ್ಲೇ ಇದೆ ಇದೇನು ನಾನು ಹೇಳಿದ್ದೀನಿ ನಮ್ಮ ನಾಯಕರುಗಳಿಗೆ ಎಲ್ಲ ವಿಚಾರಗಳನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ ಹಲವಾರು ವಿಚಾರಗಳನ್ನು ಹತ್ರ ಹಂಚ್ಕೊಂಡಿದ್ದೀನಿ ಸೊ ಆದರೆ ಕೆಲವು ವಿಚಾರಗಳಲ್ಲಿ ನಾವು ಅವ್ರ ಮಾತು ಕೂಡ ಗೌರವವನ್ನು ಕೊಡಬೇಕಾಗ್ತದೆ ಆ ಒಂದು ನಿಟ್ಟಿನಲ್ಲಿ ಅವರೇನು ಸಲಹೆಗಳನ್ನು ಕೊಟ್ಟಿದ್ದಾರೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ ಅದರಂತೆ ಇವತ್ತು ಅರ್ಜಿ ಸಲ್ಲಿಕೆ ಮಾಡ್ತಾ ಇದ್ದೀವಿ ಮುಂದೆನು ಪಕ್ಷ ಪಕ್ಷದ ಮುಖಂಡರುಗಳು ಸರ್ವಾನುಮತದಿಂದ ಎಲ್ಲ ಜಿಲ್ಲೆಯ ನಾಯಕಿಗಳು ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಾಗ ನಾನೊಬ್ಬ ಪಕ್ಷದ ಕಾರ್ಯಕರ್ತಾಗಿ ಅವರ ಮಾತುಗಳಿಗೆ ನಾಯಕರ ಸೂಚನೆಗೆ ನಾನು ತಲೆ ಬಾಕಿ ಡಿಕೆ ಶಿವಕುಮಾರ್ ಮತ್ತೆ ಕೆ ಸುರೇಶ್ ಅವರೇ ನನ್ನ ಇಡೀ ಪ್ರತಿಭಟನೆಯಲ್ಲಿ ಟಾರ್ಗೆಟ್ ಆಗಿದ್ರು ಇಲ್ಲಿ ನೋಡುವ ಎಲ್ಲ ಸರ್ಕಾರಿ ಭೂಮಿಯನ್ನ ಕವಳಿಕೆ ಆಗತ್ತೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಇರ್ಬೋದು ಹಾಗೇನೆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಎದುರು ಕೂಡ ಪ್ರತಿಭಟನೆ ಅವರು ಒಂದು ವಿರೋಧ ಪಕ್ಷದ ನಾಯಕರಿದ್ದಾರೆ ಎಲ್ಲಾ ಮಾಹಿತಿಗಳನ್ನ ಪಡೆಯಲಿಕ್ಕೆ ಅವರಿಗೆ ಅರ್ಹತೆನೂ ಇದೆ ಯೋಗ್ಯತೆಯೂ ಇದೆ ಅದಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಮಾಹಿತಿಯನ್ನು ಕೊಡ್ತೇನೆ ಅರ್ಹತೆ ಇರೋರು ಯೋಗ್ಯತೆ ಎರಡೂ ಇದೆ ಅಂತ ಅನ್ಕೊಂಡಿದ್ದೀನಿ ಅದೇನಾರ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ ಅನವಶ್ಯಕವಾಗಿ ಕಬಳಿಕೆ ಮಾಡಿರೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ ಎಲ್ಲಾನು ನಾನು ಮಾತಾಡಬೇಕಾಗ್ತದೆ ಮಾತಾಡಕ್ಕೆ ಹೋಗಿಲ್ಲ ಕೈ ಬಿಡಬೇಕು ಕೂಡ ನಾವು ಸದ್ಯಕ್ಕೆ ನಾವು ಯಾವುದು ಉತ್ವಾಧೀನ ಪ್ರತಿಮೆ ಮಾಡಿಲ್ಲ ಹಿಂದೆ ಏನು ಮಾಡಿದ್ರು ಅವರು ಅದು ಮುಂದುವರೆದ ಭಾಗ ಕುಮಾರಸ್ವಾಮಿಯವರು ಮಾಡಿದಂಥ ಅವರ ಆಶಯದಂತೆ ಏನು ಉಪನಗರಗಳ ರಚನೆ ಆಗಬೇಕು ಅಂತ ಹೇಳಿ ಅವರ ಸರ್ಕಾರದ ಅವಧಿನಲ್ಲಿ ತೀರ್ಮಾನ ಆಗಿ ಅದನ್ನು ನೋಟಿಫೈ ಮಾಡಿದರು ಅದ ಅದನ್ನು ಮುಂದುವರ್ಸ್ತಾ ಇದ್ದೇವೆ ಹೊತ್ತು ರೈತರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ ನಮ್ಮ ಪಕ್ಷದ ಉದ್ದೇಶನೂ ಕೂಡ ನಮ್ಮ ಸರ್ಕಾರದ ಉದ್ದೇಶ ಕೂಡ ನಾವು ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ರೈತರ ಹಿತವನ್ನು ಕಾಪಾಡತಕ್ಕಂಥದ್ದು ನಮ್ಮ ಸರ್ಕಾರದ ಗುರಿ ಮಾನ್ಯ ಉಪಮುಖ್ಯಮಂತ್ರಿಗಳು ರೈತರಿಗೆ ಖಂಡಿತ ಆ ಭಾಗದ ರೈತರಿಗೆ ಖಂಡಿತ ನ್ಯಾಯವನ್ನು ಒದಗಿಸಿಕೊಡ್ತಾರೆ ಅದು ನನ್ನ ಜವಾಬ್ದಾರಿ ಕೂಡ ಆ ಕೆಲಸ ರೈತರಿಗೆ ಸಿಗ್ತದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ ಯಾರು ಏನು ಅಭ್ಯರ್ಥಿಗಳಿಗೆ ಒಟ್ಟಾರೆ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ನಿರ್ದೇಶಕರುಗಳು ಮಾಜಿ ನಿರ್ದೇಶಕರು ಮಾಜಿ ಅಧ್ಯಕ್ಷರು ನಮ್ಮ ಜಿಲ್ಲೆಯ ಶಾಸಕರು ಈ ಭಾಗಕ್ಕೆ ಯಾರ್ಯಾರು ಶಾಸಕರುಗಳು ಬರ್ತಾರೆ ಅವರೆಲ್ಲರ ಒತ್ತಡ ಆ ಒತ್ತಡಕ್ಕೆ ನಾನು ತಲೆ ಬಾಳ್ಬೇಕಾಗ ಈ ಜಿಲ್ಲಾ ನಾಯಕರ ಒತ್ತಡ ಎಮ್ ಎಲ್ ಒತ್ತಡ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲೂ ಇತ್ತು ಆಗಲೂ ನೀವು ಒಪ್ಪಿರಲಿಲ್ಲ ಈಗ ಯಾಕೆ ಒಪ್ಕೊಂಡ್ರೂ ಒಂದು ಸ್ವಲ್ಪ ಆಶ್ಚರ್ಯ ಇದೆ ಅಂತ ಕುತೂಹಲ ಏನಿಲ್ಲ ಅವರ ಕೆಲವು ಸಲಹೆಗಳನ್ನು ಸ್ವೀಕಾರ ಮಾಡಿದ್ದೀನಿ ಮುಂದೆ ಕಾತು ಅವರು ಮುಂದಿನ ಗುರಿಯೇನಾರ ಕೆ ಎಮ್ ಅಧ್ಯಕ್ಷ ಸ್ಥಾನಕ್ಕೆ ಅತ್ಯಮ್ ಈ ಸದ್ಯಕ್ಕೆ ಕೆ ಎಮ್ ಎಸ್ ವಿಚಾರ ಚರ್ಚೆ ಮಾಡಲಿಲ್ಲ ಈಗ ಸದ್ಯಕ್ಕೆ ಇರುವಂತದ್ದು ಬೆಂಗಳೂರು ಹಾಲುವ ಕೂಟ ಬೆಂಗಳೂರು ಹಾಲುವ ಕೂಟ ಮೊದಲಿಂದಲೂ ಕೂಡ ಕಳೆದ ಹತ್ತು ವರ್ಷದಿಂದಲೂ ಕೂಡ ನಾವೇ ನಮ್ಮ ಪಕ್ಷದ ಉಬ್ಬಂದಿಗಳು ಸಕರ್ಷಣ ಅಧ್ಯಕ್ಷಗಳಾಗಿ ಸೇವೆಯನ್ನು ಉಪಮಾನದಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಸೊ ಹಾಗಾಗಿ ಇದರಲ್ಲಿ ವಿಶೇಷತೆ ಏನೂ ಇಲ್ಲ ಸೊ ನನ್ನ ನಾನು ಅವ್ರ ಜೊತೆ ಇರಬೇಕು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿರಲಿಲ್ಲ ನಾನು ಈಗ ಸದ್ಯಕ್ಕೆ ಒಪ್ಪಿದ್ದೆ ಕೈ ಬಿಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಹಿರಿಯ ನಾಯಕರು ಮತ್ತು ಕಾರ್ಯಕರ್ತರ ಒತ್ತಡದ ಮೇಲೆ ಕನಕಪುರ ನಿರ್ದೇಶಕರ ಸ್ಥಾನಕ್ಕೆ ಬೆಂಗಳೂರು ಪೂಟದ ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ರೆ ಅದರಂತೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅರ್ಜಿಯನ್ನ ಸಲ್ಲಿಸ್ತಾರೆ ಲೋಕಸಭೆ ಮುಗಿತ ಸರ್ ಈಗ ಈಗಲೂ ನನ್ನ ಮೂಡೂರು ಅಷ್ಟಲ್ಲೇ ಇದೆ ಎಷ್ಟಲ್ಲೇ ಇದೆ ಇದೇನು ನಾನು ಹೇಳಿದ್ದೀನಿ ನಮ್ಮ ನಾಯಕರುಗಳಿಗೆ ಎಲ್ಲ ವಿಚಾರಗಳನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ ಹಲವಾರು ವಿಚಾರಗಳನ್ನು ಅವರ ಕೂಡ ಸೊ ಆದರೆ ಕೆಲವು ವಿಚಾರಗಳಲ್ಲಿ ನಾವು ಅವ್ರ ಮಾತು ಕೂಡ ಗೌರವವನ್ನು ಕೊಡಬೇಕಾಗ್ತದೆ ಆ ಒಂದು ನಿಟ್ಟಿನಲ್ಲಿ ಅವರೇನು ಸಲಹೆಗಳನ್ನು ಕೊಟ್ಟಿದ್ದಾರೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದರಂತೆ ಇವತ್ತು ಅರ್ಜಿ ಸಲ್ಲಿಕೆ ಮಾಡ್ತಾ ಇದ್ದೀನಿ ಮುಂದೆನು ಪಕ್ಷ ಪಕ್ಷದ ಮುಖಂಡರುಗಳು ಸರ್ವಾನುಮತದಿಂದ ಎಲ್ಲ ಜಿಲ್ಲೆಯ ನಾಯಕಿಗಳು ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಾಗ ನಾನೊಬ್ಬ ಪಕ್ಷದ ಕಾರ್ಯಕರ್ತಾಗಿ ಅವರ ಮಾತುಗಳಿಗೆ ನಾಯಕರ ಸೂಚನೆಗೆ ನಾನು ತಲೆ ಬಾಕ್ಬೇಕು ಕೆ ಮತ್ತೆ ಡಿ ಕೆ ಸುರೇಶ್ ಅವರೇ ನನ್ನ ಇಡೀ ಪ್ರತಿಭಟನೆಯಲ್ಲಿ ಟಾರ್ಗೆಟ್ ಆಗಿದ್ರು ಇಲ್ಲಿ ರೋಡ್ ಎಲ್ಲ ಹಂತದಲ್ಲೂ ಕೂಡ ನಾವು ಎಲ್ಲೊಂದು ಕಡೆ ಸರ್ಕಾರಿ ಭೂಮಿಯನ್ನ ಕವಳಿಕೆ ಆಗುತ್ತೆ ಮತ್ತೆ ದೊಡ್ಡ ಮಟ್ಟದಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ ಇಡೀ ಪ್ರತಿಭಟನೆಯಲ್ಲಿ ಆರೋಪ ಮಾಡಿದವರು ಎಕ್ಸ್ ಎಮ್ ಎಲ್ ಮಂಜು ಇರ್ಬೋದು ಹಾಗೇನೆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಇಬ್ರು ಕೂಡ ನಾನು ತಮ್ಮನೇ ಗುರಿಯಾಗಿಸ್ಕೊಂಡು ಈ ಪ್ರತಿಭಟನೆ ಆರ್ ಅಶೋಕ್ ಅವರು ಒಂದು ವಿರೋಧ ಪಕ್ಷದ ನಾಯಕರಿದ್ದಾರೆ ಎಲ್ಲಾ ಮಾಹಿತಿಗಳನ್ನ ಪಡೆಯಲಿಕ್ಕೆ ಅವರಿಗೆ ಅರ್ಹತೆನೂ ಇದೆ ಯೋಗ್ಯತೆನೂ ಇದೆ ಅದಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಮಾಹಿತಿಯನ್ನು ಕೊಟ್ಟೆ ಅರ್ಹತೆ ಇರೋರು ಯೋಗ್ಯತೆ ಎರಡೂ ಇದೆ ಅಂತ ಅಂದ್ಕೊಂಡಿದ್ದೀನಿ ಅದೇನಾರ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ ಅನಾವಶ್ಯಕವಾಗಿ ಸದಳಿಕೆ ಮಾಡಿರೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಉತ್ತರಳಿ ಎಲ್ಲನೂ ನಾನು ಮಾತಾಡಬೇಕಾಗ್ತದೆ ಮಾತಾಡಕ್ಕೋಗ ನಾವು ಸದ್ಯಕ್ಕೆ ನಾವು ಯಾವುದು ಸ್ವಾಧೀನ ಪ್ರಕ್ರಿಯೆ ಮಾಡಿಲ್ಲ ಹಿಂದೆ ಏನು ಮಾಡಿದ್ರು ಕುಮಾರಸ್ವಾಮಿಯವರು ಅದು ಮುಂದುವರಿದ ಭಾಗ ಅವರು ಮಾಡಿದಂಥ ಅವರ ಆಶಯದಂತೆ ಏನು ಉಪನಗರಗಳ ರಚನೆ ಆಗಬೇಕು ಅಂತ ಹೇಳಿ ಅವರ ಸರ್ಕಾರದ ಅವಧಿನಲ್ಲಿ ತೀರ್ಮಾನ ಆಗಿ ಅದನ್ನು ನೋಟಿಫೈ ಮಾಡಿದ್ರು ಅದ ಅದನ್ನು ಮುಂದುವರಿಸ್ತಾ ಇದ್ದೇವೆ ಹೊತ್ತು ರೈತರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ ನಮ್ಮ ಪಕ್ಷದ ಉದ್ದೇಶನೂ ಕೂಡ ನಮ್ಮ ಸರ್ಕಾರದ ಉದ್ದೇಶ ಕೂಡ ನಾವು ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ರೈತರ ಹಿತವನ್ನು ಕಾಪಾಡತಕ್ಕಂಥದ್ದು ನಮ್ಮ ಸರ್ಕಾರದ ಗುರಿ ಮಾನ್ಯ ಉಪಮುಖ್ಯಮಂತ್ರಿಗಳು ರೈತರಿಗೆ ಖಂಡಿತ ಆ ಭಾಗದ ರೈತರಿಗೆ ಖಂಡಿತ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅದು ನನ್ನ ಜವಾಬ್ದಾರಿ ಕೂಡ ಆ ಕೆಲಸ ರೈತರಿಗೆ ಸಿಗ್ತದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ ಯಾರು ಏನು ಅಂತ ಹೇಳಿ ಒಟ್ಟಾರೆ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ನಿರ್ದೇಶಕರುಗಳು ಮಾಜಿ ನಿರ್ದೇಶಕರು ಮಾಜಿ ಅಧ್ಯಕ್ಷರು ನಮ್ಮ ಜಿಲ್ಲೆಯ ಶಾಸಕರು ಈ ಭಾಗಕ್ಕೆ ಯಾರ್ಯಾರು ಶಾಸಕರುಗಳು ಬರ್ತಾರೆ ಅವರೆಲ್ಲರ ಒತ್ತಡ ಆ ಒತ್ತಡಕ್ಕೆ ನಾನು ಕಲೆ ಬಾಕಿ ಈ ಜಿಲ್ಲಾ ನಾಯಕರ ಒತ್ತಡ ಎಮ್ ಎಲ್ ಎರ ಒತ್ತಡ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲರೂ ಇತ್ತು ಆಗಲೂ ನೀವು ಒಪ್ಪಿರಲಿಲ್ಲ ಈಗ ಯಾಕೆ ಒಪ್ಕೊಂಡ್ರೆ ಕುತೂಹಲ ಕುತೂಹಲ ಏನಿಲ್ಲ ಅವರ ಕೆಲವು ಸಲಹೆಗಳನ್ನ ಸ್ವೀಕಾರ ಮಾಡಿದ್ದೀನಿ ಮುಂದೆ ಕಾದ ಮುಂದಿನ ಗುರಿ ಏನಾದ್ರು ಕೆಎಂಎಫ್ ಏನಾಗುತ್ತೆ ಸದ್ಯಕ್ಕೆ ಕೆಎಂಎಫ್ ವಿಚಾರ ಚರ್ಚೆನಾಗಿಲ್ಲೂನಿಗೆ ಈಗ ಸದ್ಯಕ್ಕೆ ಇರೋದು ಬೆಂಗಳೂರು ಹಾಲು ಒಕ್ಕೂಟ ಬೆಂಗಳೂರು ಆಲು ಕೂಟ ಮೊದಲಿಂದನೂ ಕೂಡ ಕಳೆದ ಹತ್ತು ವರ್ಷದಿಂದನೂ ಕೂಡ ನಾವೇ ನಮ್ಮ ಪಕ್ಷದ ಮುಖಂಡರುಗಳು ಸಾಕಷ್ಟು ಅಧ್ಯಕ್ಷರುಗಳಾಗಿ ಸೇವೆಯನ್ನು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ ಸೊ ಹಾಗಾಗಿ ಇದರಲ್ಲಿ ವಿಶೇಷತೆ ಏನೂ ಇಲ್ಲ ಸೊ ನನ್ನ ನಾನು ಅವ್ರ ಜೊತೆ ಇರಬೇಕು ಅಂತೇಳಿ ಎಲ್ಲರೂ ಒತ್ತಾಯ ಮಾಡಿರಲಿಲ್ಲ ನಾನು ಈಗ ಸದ್ಯಕ್ಕೆ ಒಪ್ಪಿದ್ದೇನೆ ಬಿಡ್ಲಿ ಕೌನ್ಶಿಪ್ ವಿಚಾರವಾಗಿ ಭೂ ಸ್ವಾಧೀನ ಕೈ ಬಿಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ